ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ಪ್ಲಾನೆಟ್ ರಿಲೇಷನ್ಶಿಪ್ ಬಗ್ಗೆ, ಪ್ಲಾನೆಟ್ ಫಾಲೋವಿಂಗ್ ಬಗ್ಗೆ ಇವತ್ತು ಒಂದು ಸ್ವಲ್ಪ ಮಾತಾಡೋಣ. ಅಂದರೆ ಗ್ರಹಗಳು ಯಾವ ರೀತಿ ಸಂಬಂಧಗಳನ್ನು ಹೊಂದಿದ್ದಾಗ ಯಾವ ರೀತಿ ಪ್ರಭಾವವನ್ನು ಬೀರುತ್ತೆ ಅನ್ನೋದ್ರ ಬಗ್ಗೆ. ಯಾಕೆಂದರೆ ನಮ್ಮ ಒಂದು ಸಂಬಂಧಗಳು ಯಾವ ರೀತಿ ಇರುತ್ತೆ ಅಂದರೆ, ಕೆಲವೊಂದು ರಕ್ತ ಸಂಬಂಧಗಳು, ನೆಂಟಸ್ತನ, ಈ ರೀತಿ ಒಂದಲ್ಲ ಒಂದು ರಿಲೇಷನ್ಶಿಪ್ ಇರುತ್ತೆ. ಫ್ರೆಂಡ್ಸ್ ಆಗಿರ್ತವೆ ಅಥವಾ ಚಿಕ್ಕಮ್ಮ ದೊಡ್ಡಪ್ಪ, ಈ ಥರ ಎಲ್ಲ ನಮಗೆ ರಿಲೇಷನ್ಶಿಪ್ ಇರುತ್ತೆ. ಕೆಲವೊಂದು ದೂರದ ಸಂಬಂಧ, ಹತ್ತಿರದ ಸಂಬಂಧ ಎಲ್ಲ ನಾವೆಲ್ಲ ಈ ಥರ ಮಾತಾಡ್ತೀವಿ. ಅದೇ ರೀತಿಯಲ್ಲೂ ಪ್ಲಾನೆಟ್ಸಲ್ಲೂ ಆ ಥರ ರಿಲೇಷನ್ಶಿಪ್ ಇದೆ. ಅದನ್ನು ಫಸ್ಟ್ ಅರ್ಥ ಮಾಡ್ಕೋಬೇಕು. ಸೊ ಇವಾಗ ಯಾವುದೋ ಒಂದು ಪ್ಲಾನೆಟ್ಸು ಸಂಯೋಗ ಆದಾಗ ಯಾವ ರೀತಿ ಫಲ ಕೊಡುತ್ತೆ, ಓಕೆ, ಅದು 1-7 ಅಂದರೆ ಒಂದಕ್ಕೊಂದು ನೇರ ದೃಷ್ಟಿ ಇದ್ದಾಗ ಯಾವ ರೀತಿ ಫಲ ಕೊಡುತ್ತೆ. ಆಮೇಲೆ ಟ್ರೈನಲ್ಲಿದ್ದಾಗ ಅಂದರೆ ತ್ರಿಕೋನ ಭಾವಗಳಲ್ಲಿದ್ದಾಗ ಯಾವ ರೀತಿ ಫಲ ಕೊಡುತ್ತೆ. ಮತ್ತು 2-12 ಕಾಂಬಿನೇಷನ್ ಅಂತ ಹೇಳ್ತೀವಿ, ಅಂದರೆ ಹಿಂದೆ ಮುಂದೆ ಇರೋದು, ಹಿಂದೆ ಮುಂದೆ ಇದ್ದಾಗ ಯಾವ ರೀತಿ ಫಲ ಕೊಡುತ್ತೆ ಅನ್ನೋದ್ರ ಬಗ್ಗೆ ನಾವು ನೋಡಬೇಕಾಗುತ್ತೆ. ಸೊ ಇಲ್ಲಿ ಕಾಂಬಿನೇಷನಲ್ಲಿ ಬಂದಾಗ ಮೊದಲನೇದಾಗಿ ನಾವು 1-7 ಕಾಂಬಿನೇಷನ್ ನೋಡ್ತೀವಿ. ಅಂದರೆ ಎದುರುಗಡೆ ಇರೋಂಥದ್ದು ಪ್ಲಾನೆಟ್ಸ್ ಯಾವುದೇ ಆಗಿರ್ಬೋದು, ಪ್ಲಾನೆಟ್ಸು ಗ್ರಹಗಳ ಒಂದು ರಿಲೇಷನ್ಶಿಪ್ಪು ಎಫೆಕ್ಟ್ನೆಸ್ ಹೇಗಿರುತ್ತೆ ಅಂತಂದಾಗ ಇದು ಒಂದು ಆವ್ರೇಜ್ ಆಗಿರುತ್ತೆ, ಇದು ಎಫೆಕ್ಟ್ನೆಸ್ ಅಂತ ಹೇಳ್ತೀವಿ. ಅದೇ 2-12 ಕಾಂಬಿನೇಷನ್ ಇರುತ್ತೆ. 2-12 ಅಂತಂದರೆ ಹಿಂದೆ ಮುಂದೆ ಇರುತ್ತೆ, ಅಂದರೆ ಲಗ್ನದಲ್ಲಿರುತ್ತೆ, ಅಲ್ಲಿಂದ ಹಿಂದ್ಗಡೆ ಅಥವಾ ಮುಂದ್ಗಡೆ ಇರುತ್ತೆ ಪ್ಲಾನೆಟ್ಸು. ಸೊ ಅದರಲ್ಲಿ ನಾವು ಡಿಗ್ರಿ ವೈಸ್ ನೋಡ್ಕೋಬೇಕಾಗುತ್ತೆ. ಸೊ ಎಷ್ಟು ಡಿಗ್ರಿಯಲ್ಲಿದೆ ಹಿಂದ್ಗಡೆ ಪ್ಲಾನೆಟ್ಸು, ಮುಂದ್ಗಡೆದು ಎಷ್ಟು ಡಿಗ್ರಿಯಲ್ಲಿದೆ, ಎಷ್ಟು ಎಫೆಕ್ಟ್ನೆಸ್ ಇರುತ್ತೆ ಅಂತ ನೋಡಬೇಕಾಗುತ್ತೆ. ಸಂಯೋಗದಲ್ಲಿದ್ದಾಗ್ಲೂ ನಾವು ಅದು ಡಿಗ್ರಿ ವೈಸ್ ನೋಡಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್, ಅದು ಒಂದು ಗ್ರಹ 28 ಡಿಗ್ರಿಯಲ್ಲಿ ಕೂತ್ಕೊಂಡಿದೆ, ಇನ್ನೊಂದು ಗ್ರಹ 2 ಡಿಗ್ರಿಯಲ್ಲಿ ಕೂತ್ಕೊಂಡಿದೆ ಅಂದಾಗ ತುಂಬ ಸ್ವಲ್ಪ ದೂರ ಆಗುತ್ತೆ ಅದು. ಸೊ ದೂರದ ಒಂದು ಸಂಬಂಧ ಇರುತ್ತೆ, ಬಟ್ ನೋಡೋಕ್ಕೆ ಸಂಯೋಗ ಥರನೇ ಕಾಣ್ತಾ ಇರುತ್ತೆ. ಬಟ್ ಎಫೆಕ್ಟ್ನೆಸ್ ಇರುತ್ತಾ ಅಂತಂದರೆ ಎಫೆಕ್ಟ್ನೆಸ್ಸು ಅದು ಬ್ಯಾಡ್ ಆಗಿರ್ಬೋದು, ಗುಡ್ ಆಗಿರ್ಬೋದು. ಪ್ರಭಾವ ಹೇಗಿರುತ್ತಪ್ಪ ಅಂದರೆ ಸ್ವಲ್ಪ ಕಮ್ಮಿ ಇರುತ್ತೆ, ಎಫೆಕ್ಟ್ ಅಷ್ಟು ಪೂರ್ಣ ಪ್ರಮಾಣದಲ್ಲಿ ಇರಲ್ಲ ಅಂತ ಹೇಳ್ಬೋದು. ಸೊ ಈ ರೀತಿಯಲ್ಲಿ. ಆಮೇಲೆ ಟ್ರೈನಲ್ಲಿ ಇರೋಂಥದ್ದು ಅಂದರೆ ಟ್ರೈನ್ ಅಂತಂದರೆ ತ್ರಿಕೋಣ ಭಾವಗಳಲ್ಲಿ ಧರ್ಮ ತ್ರಿಕೋಣ, ಕಾಮ ತ್ರಿಕೋಣ, ಅರ್ಥ ತ್ರಿಕೋಣ, ಆಮೇಲೆ ಮೋಕ್ಷ ತ್ರಿಕೋಣ ಅಂತ ನಾವೇನು ಕರಿತೀವಿ.
ಅಂದರೆ 1, 5, 9ರಲ್ಲಿ, 2, 6, 10ರಲ್ಲಿ, 3, 7, 11ರಲ್ಲಿ ಮತ್ತು 4, 8, 12 ಇಷ್ಟು ಭಾವಗಳಲ್ಲಿ ಪ್ಲಾನೆಟ್ಸ್ ಕೂತ್ಕೊಂಡಾಗ ಅದು ಒಂದಕ್ಕೊಂದು ರಿಲೇಷನ್ಶಿಪ್ ಇರುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಈ ರಿಲೇಷನ್ಶಿಪ್ ಇದ್ದಾಗ ಒಂಥರ ಒಂದು ಎಫೆಕ್ಟ್ನೆಸ್ ಇರುತ್ತೆ. ಆಮೇಲೆ ಯಾಕೆಂದರೆ ಅದು ಧರ್ಮ, ಅರ್ಥ, ಕಾಮ, ಮೋಕ್ಷ ಅಂತ ಹೇಳಿದಾಗ ಅದ್ರ ಒಂದು ತಕ್ಕಂತೆ ಆ ಗ್ರಹದ ಕಾರಕತ್ವ ತಕ್ಕಂತೆ ಅದು ಕೆಲವೊಂದು ರಿಯಾಕ್ಟ್ ಮಾಡುತ್ತೆ, ಅದು ಒಂದು ಪ್ರಭಾವ ಬೀರುತ್ತೆ ಅಂತ ಹೇಳ್ಬೋದು. ಸೊ ಅದೊಂಥರ. ಸೊ ಇದು ಪ್ಲಾನೆಟ್ಸಲ್ಲಿ ಈ ಥರ ಎಲ್ಲ ಒಂದು ನಾವು ರಿಲೇಷನ್ಶಿಪ್ನ ತಗೋಬೇಕಾಗುತ್ತೆ. ಸೊ ತಗೊಂಡು ನಾವು ನೋಡಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ನಾವು ಯಾಕೆಂದರೆ ಸಂಯೋಗ ಫಲ ಅಂತ ನಾವು ತಗೊಂಡಾಗ ಅದರ ಒಂದು ಎಫೆಕ್ಟ್ನೆಸ್ಸೇ ನಾವು ನೋಡಿ ತಗೋಬೇಕಾಗುತ್ತೆ. ಯಾಕೆಂದರೆ ಕೆಲವೊಂದು ಪ್ಲಾನೆಟ್ಸ್ ಯಾವ ಥರ ಅಂತಂದರೆ ಬೇರೆ ಥರ ಒಂದು ರಿಯಾಕ್ಟ್ ಮಾಡೋಂತಹ ಸಾಧ್ಯತೆಗಳಿರುತ್ತವೆ. ಅದಕ್ಕೋಸ್ಕರ ಇದೊಂದು ರಿಲೇಷನ್ಶಿಪ್ಪು, ಇದೊಂದು ಬೇಸಿಕ್ ಕಾನ್ಸೆಪ್ಟು. ಇದ್ರ ಬಗ್ಗೆ ನಾವು ಯಾವುದೇ ಒಂದು ಗ್ರಹಗಳ ಸಂಯೋಗ ಅಂತ ಹೇಳಿದಾಗ ಅಥವಾ ಆ ಲಿಂಕಲ್ಲಿದೆ ಅಂತಂತಂದಾಗ ನೀವು ಇದನ್ನು ಅರ್ಥ ಮಾಡ್ಕೋಬೇಕಾಗುತ್ತೆ. ಸೊ ನಾವು ಫಲಗಳನ್ನು ಹೇಳಬೇಕಾದ್ರೆ ಇನ್ನೊಂದೇನಪ್ಪ ಅಂದರೆ, ಗ್ರಹಗಳು ನಕ್ಷತ್ರಗಳಲ್ಲಿದ್ದಾಗ ಅಂದರೆ ಸೂರ್ಯ ಕುಜ ನಕ್ಷತ್ರದಲ್ಲಿದ್ದಾಗ, ಕುಜ ಸೂರ್ಯ ನಕ್ಷತ್ರದಲ್ಲಿದ್ದಾಗ ಇದೂ ಒಂಥರ ಎಫೆಕ್ಟ್ ಆಗಿರುತ್ತೆ. ಅಂದರೆ ಅದು ರಿಲೇಷನ್ಶಿಪ್ಪಲ್ಲಿದೆ. ಒಂದು ಗ್ರಹ, ಒಂದು ನಕ್ಷತ್ರ, ಒಂದು ಸಬ್ಬಲ್ಲಿರುತ್ತೆ. ಈ ಮೂರು ರಿಲೇಷನ್ಶಿಪ್ ಇರುತ್ತೆ. ಇದಕ್ಕೂ ಒಂದಕ್ಕೊಂದು ಇದನ್ನು ರಿಲೇಷನ್ಶಿಪ್ ಅಂತ ಹೇಳ್ತೀವಿ, ಪ್ಲಾನೆಟ್ ರಿಲೇಷನ್ಶಿಪ್ಪು. ಇದ್ರ ಪ್ರಕಾರನೇ ಅದು ಸಬ್ಲಾಡಲ್ಲಿದೆಯಾ, ಅದು ಡೈರೆಕ್ಟಾಗಿ ಸಬ್ಲಾಡಿಗೆ ಹೊಂದಿದೆಯಾ ಅಥವಾ ಬೇರೆ ಏನಾದರೂ ರಿಲೇಷನ್ಶಿಪ್ಪಲ್ಲಿದೆಯಾ ಅಂತ ನೋಡಬೇಕಾಗುತ್ತೆ. ಸೊ ಇಲ್ಲಿ ಹತ್ರದ ರಿಲೇಷನ್ಶಿಪ್ ಇದ್ದಾಗ ಅಂದರೆ ನಾವು ಕ್ಯಾಶುವಲಾಗಿ ನಮ್ಮ ಒಂದು ಸಂಬಂಧಗಳಲ್ಲಿ ನೋಡಿಕೊಂಡಾಗ ನಮಗೆ ತುಂಬ ಹತ್ರದವರಾಗಿದ್ದರೆ, ನಮಗೆ ಬ್ರದರ್ಸು ತುಂಬ ಹತ್ರದವ್ರು ಅಂತಂದರೆ ಏನು ಹೇಳ್ತೀವಿ, ಒಡ ಹುಟ್ಟಿದವರು. ಒಡ ಹುಟ್ಟಿದವರಿದ್ದಾಗ ತುಂಬ ನಮಗೆ ಎಫೆಕ್ಟ್ ಇರುತ್ತೆ. ಪ್ರತಿಯೊಂದಕ್ಕೂ ನಾವು ಕೊಡೋದು ತಗೊಳ್ಳೋದು ಎಲ್ಲ ಥರದ ಒಂದು ರಿಲೇಷನ್ಶಿಪ್ ಇರುತ್ತೆ. ಅದೇ ಬೇರೆ ಥರ ಅಂತಂದರೆ ಚಿಕ್ಕಪ್ಪಂದಿರು ದೊಡ್ಡಪ್ಪಂದಿರು ಅಂತಂದಾಗ ಸ್ವಲ್ಪ ದೂರ ಆಗ್ತತೆ. ಓಕೆ, ಅಷ್ಟೊಂದು ಎಫೆಕ್ಟ್ ಇರಲ್ಲ ಅಂತ ಅರ್ಥ. ಸೊ ಅದೇ ರೀತಿಯಲ್ಲಿಯೂ ಯಾವುದೇ ಒಂದು ಗ್ರಹ, ಒಂದು ನಕ್ಷತ್ರ, ಒಂದು ಸಬ್ಬಲ್ಲಿದ್ದಾಗ ಅದೊಂಥರ ಒಡ ಹುಟ್ಟಿದವರು ಥರ ಇರುತ್ತೆ. ಓಕೆ, ಅದಕ್ಕೂ ಲಿಂಕು ಬೇರೆ ನಕ್ಷತ್ರಗಳಲ್ಲಿದ್ದಾಗ ಅಥವಾ ಬೇರೆ ಕಾಂಬಿನೇಷನ್ 1 7 ಕಾಂಬಿನೇಷನು 2 12 ಈ ಥರವೆಲ್ಲ ನಾವು ನೋಡ್ತೀವಿ. ತ್ರಿಕೋಣ ಭಾವಗಳಲ್ಲಿದ್ದಾಗ ಸ್ವಲ್ಪ ದೂರದ ರಿಲೇಷನ್ಶಿಪ್ಪು ಅಂತ ಅರ್ಥ. ಸೊ ಇದು ಒಂದೇ ಇದರಲ್ಲಿದ್ದಾಗ ಅಥವಾ ಸಂಯೋಗದಲ್ಲಿ ತುಂಬ ಹತ್ರದಲ್ಲಿದ್ದಾಗ, ಡಿಗ್ರಿ ವೈಸಲ್ಲಿ ಸಂಯೋಗದಲ್ಲಿದ್ದಾಗಲೂ ಸಹ ಹತ್ರದಲ್ಲಿದ್ದಾಗ ಅದಕ್ಕೆ ತುಂಬ ಎಫೆಕ್ಟ್ ಇರುತ್ತೆ ಅಂತ ಅರ್ಥ. ಈಗ ನಾವು ರಾಹು ಕೇತು ಬಗ್ಗೆ ಮಾತಾಡೋಣ. ರಾಹು ಕೇತು ಬಗ್ಗೆ ಎಷ್ಟು ಮಾತಾಡಿದ್ರೂ ಕಮ್ಮಿನೇ. ಒಂದು ಎರಡು ಲೈನಲ್ಲಿ ಕೆಲವೊಂದು ವಿಷಯಗಳ ಬಗ್ಗೆ ನಾನು ರಾಹು ಕೇತು ಬಗ್ಗೆ ಯಾವ ಗ್ರಹದ ಜೊತೆ ಯಾವ ಥರ ಇದ್ದರೆ ಹೇಗೆ ರಿಲೇಷನ್ಶಿಪ್ ಇರುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಸೊ ಮೊದಲನೇದಾಗಿ ರಾಹು ಕೇತು ಶುಕ್ರನ ಜೊತೆ ಸಂಬಂಧ ಹೇಗಿರುತ್ತೆ ಅನ್ನೋದು ನಾವು ನೋಡಿದಾಗ, ಶುಕ್ರ ವೀನಸ್ ಬಂದು ರಾಹು ಕೇತು ಜೊತೆ ಸಂಬಂಧ ನೋಡಿದಾಗ ವೀನಸ್ಸು ರಾಹು ಕೇತು ಹೇಗೆ ಸಂಬಂಧ ಅವನು ಕೊಡ್ತಾನೆ ಅಂತ ನಾವು ನೋಡಿದಾಗ, ಶುಕ್ರ ರಾಹು ಯಾವ ಥರ ಅಂತಂದರೆ, ಸೊ ನೋಡೋರಿಗೆ ತುಂಬ ಚೆನ್ನಾಗಿ ಕಾಣ್ತಾರೆ ಇವರು. ಶುಕ್ರ ಅಂದ್ರೇ ಲಕ್ಸುರಿನೆಸ್ಸು ಎಲ್ಲ ಇರುತ್ತೆ. ರಾಹು ಅದು ಹೆಚ್ಚಾಗಿ ಕೊಡ್ತಾರೆ ತುಂಬ, ಅದು ಅವನಿಗೆ ಸಖತ್ತಾಗಿ ಲೈಫಲ್ಲಿ ಅವನು ಚೆನ್ನಾಗಿರ್ತಾನೆ, ಶ್ರೀಮಂತನ ಥರ ಇರ್ತಾನೆ, ತುಂಬ ದುಡ್ಡು ಮಾಡ್ತಾನೆ, ಫಾರಿನಲ್ಲೆಲ್ಲ ಫಾರಿನ್ ಕಡೆಯಿಂದ ಅವನಿಗೆ ದುಡ್ಡು ಬರುತ್ತೆ. ಈ ಥರ ಎಲ್ಲ ಬೇಸಿಕ್ಕಾಗಿ ತುಂಬ ಪಾಯಿಂಟ್ಸ್ಗಳನ್ನು ಹೇಳ್ಕೊಂಡು ಹೋಗ್ಬೋದು. ಶುಕ್ರ ರಾಹು ಮೇಲ್ನೋಟಕ್ಕೆ ಚೆನ್ನಾಗಿರ್ತಾರೆ, ನೋಡೋಕ್ಕೆ ಸಖತ್ತಾಗಿರ್ತಾರೆ. ನೋಡೋರೆಲ್ಲ ಅಪ್ಪ ಹೆಂಗಿದಾನಪ್ಪ, ಎಷ್ಟು ಜುಮ್ಮಾಗಿ ಸಖತ್ತಾಗಿದ್ದಾನೆ ಇವನು, ಏನು ದೊಡ್ಡ ಕಾರಲ್ಲಿ ಓಡಾಡ್ತಾನೆ, ಬಂಗ್ಲೆ ಇರುತ್ತೆ, ಅಥವಾ ಮನೆ ತುಂಬ ಚೆನ್ನಾಗಿ ಕಟ್ಸ್ಕೊಂಡು ನೋಡೋಕ್ಕೆ ವಾವ್ ವಾವ್ ಅಂತ ಅನ್ಕೋಬೋದು. ನೋಡೋರಿಗೆ ಚೆನ್ನಾಗಿರ್ತಾರೆ. ಬಟ್ ಆದರೆ ಒಳಗಡೆ ಅಷ್ಟು ಕರೆಕ್ಟಾಗಿ ಚೆನ್ನಾಗಿರಲ್ಲ ಅಂತ ಇವ್ರ ಅರ್ಥ. ಏನೋ ಅಂತಾರಲ್ಲ, ಮೇಲೆ ಬೆಳಕು ಒಳಗಡೆ ಕೊಳಕು ಅಂತ, ಆ ರೀತಿ ಕಾಂಬಿನೇಷನ್ ಇದು. ಯಾಕಂದರೆ ದೊಡ್ಡ ದೊಡ್ಡ ಶ್ರೀಮಂತರೆಲ್ಲ ಮೇಲ್ಗಡೆ ತುಂಬ ಚೆನ್ನಾಗಿರ್ತಾರೆ, ಒಳಗಡೆ ಅವ್ರದ್ದೇ ಆದಂಥ ನೋವು, ನೆಮ್ಮದಿ ಇರಲ್ಲ, ಏನಾದರೂ ಸಮಸ್ಯೆಗಳು ತುಂಬ ಇರ್ತವೆ, ಅವರು ಹೇಳ್ಕೊಳಕ್ಕಾಗಲ್ಲ. ನೋಡೋರಿಗೆ ಚೆನ್ನಾಗೇ ಕಾಣ್ತಾರೆ ನೋಡೋರಿಗೆ, ಬಟ್ ಆದರೆ ಒಳಗಡೆ ತುಂಬ ನೋವುಗಳು, ಒಳಗಡೆ ತುಂಬ ಇದಿರುತ್ತೆ. ಸೊ ಹೇಗೆ ನಮ್ಮ ಶರೀರ ಮೇಲೆ ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ, ತುಂಬ ಸುಂದರವಾಗಿರ್ತೀವಿ, ತುಂಬ ಚೆನ್ನಾಗಿ ಕಾಣ್ತೀವಿ ನಾವು ಮೇಲ್ಗಡೆ ನೋಡಿದ್ರೆ ನಾವು. ಆದರೆ ಒಳಗಡೆ ಎಲ್ಲ ನಾವು ಪಾರ್ಟ್ಸ್ ಒಳಗಡೆ ನೋಡಿದ್ರೆ ಅದು ತುಂಬ ನೋಡೋಕ್ಕಾಗಲ್ಲ, ಅಷ್ಟು ಅಸಹ್ಯವಾಗಿರುತ್ತೆ ಒಳಗಡೆ. ಅಂದರೆ ಒಳಗಡೆ ಇರೋದೆಲ್ಲ ಬರೀ ಬ್ಯಾಕ್ಟೀರಿಯಾನೇ. ಬ್ಯಾಕ್ಟೀರಿಯಾಗೆ ಕಾರಕ ರಾಹು ಗ್ರಹ. ಹಾಗಾಗಿ ಒಳಗಡೆ ಇರೋದೆಲ್ಲ ಅದೇನೆ. ಯಾವುದೋ ಒಂದು ಸಾಂಗ್ ಇದೆ, ರಾಜ್ಕುಮಾರ್ದಿರಬೇಕು, ಮಾನವ ದೇಹವು ಮೂಳೆ ಮಾಂಸದ ತಡಿಕೆ ಅಂತ. ಸೊ ಆ ಥರ ನಮ್ಮ ದೇಹದ ರಚನೆಗಳು ಆ ಥರ ಇರುತ್ತೆ. ಸೊ ಹಾಗಾಗಿ ಈ ಶುಕ್ರ ರಾಹು ಆ ಥರ ಕಾಂಬಿನೇಷನನ್ನು ಕೊಡುತ್ತೆ ಅಂತ ಹೇಳ್ಬೋದು. ಸೊ ಯಾಕೆಂದರೆ ರಾಹು ಅನ್ನೋದು ಮೇಲ್ನೋಟಕ್ಕೆ ಕಾಣಿಸೋಂತಹ ಒಂದು, ಅಂದರೆ ನೋಡೋಕ್ಕೆ ಚೆನ್ನಾಗಿ ಕಾಣಿಸುತ್ತೆ, ಮೇಲೆ ಏನಾಗ್ತಾಯಿದೆ ಏನು ಅಂತ ಗೊತ್ತಾಗುತ್ತೆ. ಆದರೆ ಕೇತು ಆ ಥರ ಅಲ್ಲ, ಕೇತು ಗೊತ್ತಾಗಲ್ಲ. ಕೇತು ಬಂದ್ಬಿಟ್ಟು ಗೊತ್ತಿಲ್ಲದೇ ಮಾಡೋಂತಹ ಕೆಲಸಗಳು. ಆ್ಯಕ್ಚುಲಿ ರಾಹುನ ರಹಸ್ಯ ಅಂತ ಹೇಳ್ತಾರೆ, ಓಕೆ. ಆದರೆ ರಾಹು ರಹಸ್ಯ ಅಲ್ಲ, ರಾಹು ಬಂದ್ಬಿಟ್ಟು ಏನು ನಡೀತಾ ಇದೆ ಅಂತ ಗೊತ್ತಾಗುತ್ತೆ, ಕ್ಯಾಮ್ರಾ. ಕೇತು ಅನ್ನೋದು ಗೊತ್ತಿಲ್ಲದೇನೆ, ಅಂದರೆ ಹಿಡನ್ ಕ್ಯಾಮ್ರಾ ಕೇತು ಆಗ್ತಾನೆ. ರಾಹು ಹಿಡನ್ ಕ್ಯಾಮ್ರಾ ಅಲ್ಲ, ಡೈರೆಕ್ಟ್ ಕ್ಯಾಮ್ರಾ ಆ ಥರ. ಸೊ ಏನು ಅಂತಂದರೆ, ಒಬ್ಬ ಮನುಷ್ಯನಿಗೆ ಏನಾದರೂ ಹೀಲ್ ಆಗಬೇಕು ಅಥವಾ ಅವನಿಗೆ ಹುಷಾರಿಲ್ಲ ಅಂತಂದಾಗ ಏನು ಮಾಡ್ತೀವಿ, ಇಂಜೆಕ್ಷನ್ ಮಾಡ್ತೀವಿ. ಸೊ ಅದು ಬ್ಯಾಕ್ಟೀರಿಯಾಸ್ ಎಲ್ಲ ಏನು ಒಳಗಡೆ ಗುಡ್ ಬ್ಯಾಕ್ಟೀರಿಯಾನೂ ಇದೆ, ಬ್ಯಾಡ್ ಬ್ಯಾಕ್ಟೀರಿಯಾನೂ ಇದೆ ನಮ್ಮ ದೇಹದ ಒಳಗಡೆ. ಸೊ ಅದನ್ನು ನಮಗೆ ಹುಷಾರಿಲ್ಲ ಅಂದಾಗ ಇಂಜೆಕ್ಷನ್ ಮಾಡ್ತೀವಿ, ಅದು ಹೀಲ್ ಆಗುತ್ತೆ, ನಮಗೆ ಕಾಣ್ತಾ ಇದೆ, ನಮಗೆ ಹುಷಾರಿಲ್ಲ, ನಮಗೆ ಡ್ರಿಪ್ಸ್ ಹಾಕಿದ್ದೀವಿ, ಇಂಜೆಕ್ಷನ್ ಮಾಡ್ತಾಯಿದ್ದೀವಿ, ಅದು ನಮಗೆ ಕಾಣುತ್ತೆ, ಹೀಲ್ ಆಗ್ತೀವಿ, ಬಾಡಿ ಹೀಲ್ ಆಗುತ್ತೆ. ಆದರೆ ಕೇತು ಯಾವ ಥರ ಅಂತಂದರೆ, ನಮಗೆ ಹುಷಾರಿಲ್ಲ ಅಂತಂದಾಗ ಎಲ್ಲೋ ಒಂದು ದೇವಸ್ಥಾನಕ್ಕೆ ಹೋಗೋದು ಅಥವಾ ಎಲ್ಲೋ ಒಂದು ಮೆಡಿಟೇಷನ್ ಮಾಡೋದು, ಈ ಥರ ಎಲ್ಲ ಏನೋ ಮಾಡ್ತೀವಿ. ಬಟ್ ನಮ್ಮ ದೇಹ ಹೀಲ್ ಆಗುತ್ತೆ, ಬಟ್ ನಮಗೆ ಗೊತ್ತಾಗಲ್ಲ ನಮ್ಮ ದೇಹ ಹೀಲ್ ಆಗಿದೆ ಅಂತ ನಮಗೆ ಗೊತ್ತಾಗಲ್ಲ, ಆದರೆ ಹೀಲ್ ಆಗಿರುತ್ತೆ. ಸೊ ಗೊತ್ತಿಲ್ಲದೇ ಆಗೋಂಥದ್ದು ಇದನ್ನು ಕೇತು ಅಂತ ಹೇಳ್ತೀವಿ. ಇದು ಕೇತುವಿನ ಕಾರಕ. ಸೊ ಹಾಗಾಗಿ ಈ ರಾಹು ಕೇತು ಈ ಥರ ವರ್ಕ್ ಮಾಡುತ್ತೆ. ಸೊ ಇದು ಶುಕ್ರ ರಾಹು ಬಂದ್ಬಿಟ್ಟು ನೋಡೋರ್ ಕಣ್ಣಿಗೆ ತುಂಬ ಚೆನ್ನಾಗಿರ್ತೀವಿ, ಬಟ್ ಆದರೆ ಅದು ಒಳಗಡೆ ಅಷ್ಟೇ ಇದು ಕಷ್ಟ ಇರುತ್ತೆ ಅಂತ ನಾವು ಇಲ್ಲಿ ಅರ್ಥ ಮಾಡ್ಕೋಬೇಕು. ಶುಕ್ರ ರಾಹು, ಶುಕ್ರ ಕೇತು ಅಂತಂದಾಗ ಇವರು ತುಂಬ ಸ್ಪಿರಿಚುವಲ್ ಆಗಿದ್ದರೆ ಒಳ್ಳೆಯದು. ಯಾಕಂದರೆ ಇಲ್ಲಿ ಗ್ರಹಗಳು ಹೇಗಿರುತ್ತೋ ಆ ಥರ ಆ್ಯಕ್ಟ್ ಮಾಡಿದಾಗಲೇ ಅದು ಫಲಗಳು ಕರೆಕ್ಟಾಗಿ ಅವರಿಗೆ ಮ್ಯಾಚಿಂಗ್ ಇರುತ್ತೆ. ಕಷ್ಟಗಳು ನಷ್ಟಗಳು ಯಾವ ರೀತಿ ಇರುತ್ತೆ ಅನ್ನೋದ್ರ ಬಗ್ಗೆ ಮೇಲೆ ನೋಡಬೇಕಾಗುತ್ತೆ. ಶುಕ್ರ ಕೇತು ಇದ್ದಾಗ ಇವನೇನಾದರೂ ತುಂಬ ಸ್ಪಿರಿಚುವಲ್ ಆಗಿದ್ದರೆ ಒಳ್ಳೆಯದು. ಯಾಕೆಂದರೆ ಇವನು ತುಂಬ ಮೆಟೀರಿಯಲಿಸ್ಟಿಕ್ ಆಗಿಬಿಟ್ರೆ ಹಣದ ಒಂದು ಸಮಸ್ಯೆಗಳು ತುಂಬ ಇವರು ಕಾಣ್ತಾರೆ ಅಂತ ಹೇಳ್ಬೋದು. ಯಾಕೆಂದರೆ ದುಡ್ಡಿನ ಹಿಂದೆ ಇವ್ರು ಹೋಗ್ಬಾರ್ದು, ದುಡ್ಡೇ ಇವ್ರ ಹಿಂದೆ ಬರೋ ಥರ ಇವರು ಮಾಡ್ಕೋಬೇಕಾಗುತ್ತೆ. ತುಂಬ ಸ್ಪಿರಿಚುವಲ್ ಆಗಿರೋದು, ಓಕೆ, ತುಂಬ ಏನು ಹೇಳ್ತೀವಿ, ದೈವ ಆಧ್ಯಾತ್ಮಿಕ ಕಡೆ ಒಲವು ತೋರಿಸಿ ತುಂಬ ರಿಸರ್ಚ್ ಮಾಡೋದು, ಈ ಥರ ಎಲ್ಲ ಅವ್ನು ಮಾಡ್ತಾಯಿದ್ರೆ ಹಣ ಆಟೋಮೆಟಿಕ್ಕಾಗಿ ಇವನಿಗೆ ಒಂದು ದುಡ್ಡು ಬರುತ್ತೆ ಮತ್ತು ಅದು ನಿಲ್ಲುತ್ತೆ. ಇನ್ನೊಂದು ಏನಪ್ಪ ನಾನು ಹೇಳ್ತೀನಿ ಅಂದರೆ, ಶುಕ್ರ ಕೇತುವಿನ ಕಾಂಬಿನೇಷನಲ್ಲಿ ಇರೋರಿಗೆ ಶುಕ್ರ ಕೇತು ರಿಲೇಷನ್ಶಿಪ್ಪಲ್ಲಿ ಅಂದರೆ ಸಂಯೋಗ ಇದ್ದರೆ, ತುಂಬ ಹತ್ರದಲ್ಲಿದ್ದರೆ ಇದು ಎಫೆಕ್ಟ್ ಜಾಸ್ತಿ ಇರುತ್ತೆ. ಓಕೆ, ಆದರೆ ಶುಕ್ರ ಕೇತು ಕಾಂಬಿನೇಷನ್ ಇರೋರಿಗೆ ತುಂಬ ನಮಗೆ ಹಣದ ಸಮಸ್ಯೆ ಆಗ್ತಾ ಇದೆ, ದುಡ್ಡು ನಿಲ್ತಾ ಇಲ್ಲ, ತುಂಬ ಖರ್ಚು ಆಗ್ತಾ ಇದೆ, ಅಥವಾ ಸೇವಿಂಗ್ಸ್ ಆಗ್ತಾ ಇಲ್ಲ, ಬರೀ ದುಡಿಯೋದೆಲ್ಲ ಬರೀ ಲೈಫ್ಗೆ ಆಗ್ತಾ ಇದೆ, ಈ ಥರ ಎಲ್ಲ ಸಮಸ್ಯೆಗಳು ಜಾಸ್ತಿ ನೋಡ್ತೀವಿ ಶುಕ್ರ ಕೇತುಲಿರೋಂಥವ್ರಿಗೆ. ಆದರೆ ನಾನೇನು ಹೇಳ್ತೀನಿ ಅಂದರೆ, ಶುಕ್ರ ಕೇತು ಇರೋರು ಹಣ ಎಷ್ಟು ಬರುತ್ತೋ ಅಷ್ಟನ್ನು ಇವರು ಒಂದೇ ಕಡೆ ಕೂಡಿಡಬಾರ್ದು ಅಂತ ಒಂದು ಸಜೆಷನ್ನು ಕೊಡ್ತೀವಿ ನಾವು. ಯಾಕೆ ಅಂತಂದರೆ ಶುಕ್ರ ಬಂದ್ಬಿಟ್ಟು ಫೈನಾನ್ಸ್ ಅಂತ ಹೇಳ್ತೀವಿ, ಕೇತು ಬಂದ್ಬಿಟ್ಟು ಅದನ್ನು ಡಿವೈಡೆಡ್ ಮಾಡಬೇಕು ಅಂತ ಹೇಳ್ತೀವಿ. ಭಾಗಗಳು ಕೇತು ಅಂದರೆ ಕಟ್ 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 ಮಾಡಿ ಮಾಡೋಂಥದ್ದು ಕೇತು. ಸೊ ಹಾಗಾಗಿ ನಿಮಗೆ ಎಷ್ಟು ಹಣ ಬರುತ್ತೋ, ನಿಮ್ಮ ಹತ್ರ ಎಷ್ಟು ಹಣ ಇದೆಯೋ, ಕ್ಯಾಶ್ ಇದೆಯೋ, ಅದು ಬ್ಯಾಂಕಲ್ಲಾಗಿರ್ಬೋದು ಅಥವಾ ನಿಮ್ಮ ಮನೆಯಲ್ಲಾಗಿರ್ಬೋದು, ಒಂದೇ ಕಡೆ ನೀವು ಇಡಬಾರ್ದು. ಒಂದೇ ಅಮೌಂಟು, ಸಾರಾ ಅಮೌಂಟು ಒಂದೇ ಕಡೆ ಇಡೋದ್ರಿಂದ ಅದು ತುಂಬ ನಿಮಗೆ ಪ್ರಾಬ್ಲಮ್ ಕೊಡೋವಂಥದ್ದು, ಖರ್ಚಾಗೋವಂಥದ್ದು ಅಥವಾ ಏನೋ ಇನ್ನೊಂದು ಸಮಸ್ಯೆಗಳು ಆಗೋವಂಥದ್ದು ಆಗ್ತಾ ಇರುತ್ತೆ. ಸೊ ಅದನ್ನು ಡಿವೈಡ್ ಮಾಡಿ ಇಡಬೇಕು. ಬೀರಲ್ಲಿ ಇಡ್ತೀರಾ ಅಥವಾ ನೀವು ಜೋಬಲ್ಲಿ ಇಡ್ತೀರಾ ಅಥವಾ ಬ್ಯಾಂಕಲ್ಲಿ ಇಡ್ತೀರಾ, ನೀವು ಎಲ್ಲಿ ಇಡ್ತೀರೋ, ನಿಮ್ಮ ಹಣ ಎಲ್ಲಿರುತ್ತೋ ಅಲ್ಲಿ ನೀವು ಡಿವೈಡೆಡ್ ಮಾಡಬೇಕಾಗುತ್ತೆ. ಅಂದರೆ ಭಾಗ ಮಾಡಿ ಇಡಬೇಕಾಗುತ್ತೆ. ಬ್ಯಾಂಕಲ್ಲಾದರೆ ಒಂದು 2-3 ಬ್ಯಾಂಕಲ್ಲಿ ಅಲ್ಲೊಂದಷ್ಟು ಅಲ್ಲೊಂದಷ್ಟು, ಅಲ್ಲೊಂದು 50,000 ಇಲ್ಲೊಂದು 50,000 ಈ ಥರ ಡಿವೈಡ್ ಮಾಡಿ ಇಟ್ಕೋಬೇಕು. ಅದೇ ನೀವು ಜೋಬಲ್ಲಿ ಇಟ್ಕೊಂಡ್ರೂ ಅಷ್ಟೇ, ಸೊ ಅಲ್ಲೊಂದು ಸ್ವಲ್ಪ ಇಲ್ಲೊಂದು ಸ್ವಲ್ಪ ಇಟ್ಕೋಬೇಕು. ಬೀರಲ್ಲಿ ಇಟ್ರು ಅಲ್ಲೊಂದು ಕಡೆ ಇಲ್ಲೊಂದು ಕಡೆ ಅಂತ ಈ ಭಾಗ ಮಾಡಿ ಇಟ್ಕೋಬೇಕು. ಯಾಕಂದರೆ ಶುಕ್ರ ಕೇತು ಸೊ ಆ ಥರ ಒಂದು ಮಾಡಿದ್ರೆ ಸೊ ಅಲ್ಲಿರೋಂತಹ ಎಫೆಕ್ಟ್ನೆಸ್ಸು ಶುಕ್ರ ಕೇತುದ್ದು ಅಲ್ಲಿಗೂ ಅದು ಮ್ಯಾಚ್ ಆಗ್ತಾ ಇರುತ್ತೆ, ಅವಾಗ ಅಷ್ಟು ಇದಾಗಲ್ಲ. ಸೊ ಆ ಥರ ಆಗ್ತಾ ಇರುತ್ತೆ. ಅಂದರೆ ಫಸ್ಟು ಶುಕ್ರ ಕೇತುನ ಫಾಲೋ ಮಾಡ್ತಾನೆ, ಕೇತು ಶುಕ್ರನ ಫಾಲೋ ಮಾಡ್ತಾ ಇದ್ದಾನೆ ಅಂತ ಒಂದು ಕಾಂಬಿನೇಷನ್ ನೋಡಿಕೊಂಡು ಇದನ್ನು ನೀವು ಫಾಲೋ ಮಾಡಿದಾಗ ಸಪೋರ್ಟ್ ಮಾಡುತ್ತೆ ಅಂತ ತಗೋಬೇಕಾಗುತ್ತೆ. ಸೊ ಇದು ಈ ಥರ. ಸೊ ಹಾಗಾಗಿ ಶುಕ್ರ ಕೇತು ಇರೋವಂಥವ್ರು ಸ್ಪಿರಿಚುವಲ್ ಆಗಿರಿ. ಶುಕ್ರ ಕೇತು ಇರುವುದು ಮದುವೆ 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 ಅಂತ ನೀವು ಯಾವಾಗ ಬೀಳ್ತಿರೋ ಮದುವೆ ಆಗೋದೇ ಇಲ್ಲ, ತುಂಬ ಲೇಟ್ ಮದುವೆ ಇವ್ರದ್ದು. ಮತ್ತು ಮ್ಯಾರಿಡ್ ಲೈಫೂ ಅಷ್ಟೇ ಇರುತ್ತೆ. ಅದ್ರ ಕಡೆ ನೀವು ಬಿಟ್ಟು ನಿಮಗೆ ಯಾವುದು ಒಲವು ಇದೆಯೋ ಅದ್ರ ಕಡೆ ಹೋಗಿ. ನೀವು ಯಾವುದ್ರ ಕಡೆ ಹೆಚ್ಚಾಗಿ ಹೋಗ್ತೀರೋ ಅದು ನಿಮಗೆ ಸಿಗೋದಿಲ್ಲ. ಶುಕ್ರನ ಕಾರಕತ್ವಗಳ ಮೇಲೆ ಅದು ಯಾವ ಭಾವಗಳಲ್ಲಿ ಕೂತ್ಕೊಂಡಿದೆ ಅಂತ ನೋಡಬೇಕು. ಎರಡನೇ ಭಾವನ ಮೂರನೇ ಭಾವ ಅಂತ ಆ ಕಾರಕತ್ವದಲ್ಲಿ ನೀವು ಜಾಸ್ತಿ ಅದ್ರ ಬಗ್ಗೆ ನೀವು ಅಷ್ಟು ಯೋಚನೆಗಳು ಅದನ್ನು ಬೇಕು ಬೇಕು ಅಂತ ಹೋಗುವಂಥದ್ದು ನೀವು ಯಾವಾಗ ಹಿಂದೆ ಬೀಳ್ತೀರೋ ಅಷ್ಟು ಅದು ಡಿಲೇ ಆಗ್ತಾ ಹೋಗುತ್ತೆ, ಅದು ಸಿಗದೇ ಇರೋಂಥ ಕಾರಣಗಳಾಗ್ತವೆ. ಅದ್ರ ಬಗ್ಗೆ ಗಮನ ಬಿಟ್ಟು ಅದು ಸಿಕ್ಕರೆ ಸಿಗಲಿ ದೈವ ಇಚ್ಛೆ ಅಂತ ಬಿಟ್ಟು ಬೇರೆ ಕೆಲಸ ಕಾರ್ಯಗಳನ್ನು ನೋಡಿದಾಗ ತೊಡಗಿದಾಗ ಅದು ಸಿಗೋ ಸಾಧ್ಯತೆಗಳು ಇರ್ತವೆ. ಶುಕ್ರ ಏನಾದರೂ ವೀನಸ್ ಏನಾದರೂ ಐದನೇ ಭಾವದಲ್ಲಿದ್ದು, ಓಕೆ, 159 ಇದೊಂದು ತ್ರಿಕೋಣ. ರಾಹು ಏನಾದರೂ ಒಂಬತ್ತನೇ ಭಾವದಲ್ಲಿದ್ದರೆ ಆವಾಗ ಇದೊಂದು ಕನೆಕ್ಟ್ ಬರುತ್ತೆ, ಶುಕ್ರ ರಾಹು ಕನೆಕ್ಟ್ ಆಗುತ್ತೆ. ಶುಕ್ರ ರಾಹು ಸಂಯೋಗದಲ್ಲೇ ಇರಬೇಕು ಅಂತ ಏನಿಲ್ಲ. ಓಕೆ, ಈ ಥರ. ಸೊ ಶುಕ್ರ ಮತ್ತು ಕೇತು ಮತ್ತು ರಾಹು ಕಾಂಬಿನೇಷನ್ನು ಈ ಥರ ಇರುತ್ತೆ ಅನ್ನೋದ್ರ ಬಗ್ಗೆ ಇದು ಒಂದು ಸಣ್ಣದಾಗಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಮುಂದಿನ ದಿನಗಳಲ್ಲಿ ಇನ್ನೂ ಅನೇಕ ವಿಚಾರಗಳ ಬಗ್ಗೆ ಮಾತಾಡೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.